ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಶಪೂರ್ಜಿ ಪಲೋಂಜಿ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಚರಂಡಿ ನೀರು ನುಗ್ಗಿ ಮನೆಯೆಲ್ಲ ಶಿಥಿಲಗೊಂಡು ಕುಸಿದು ಬೀಳುವ ಸ್ಥಿತಿ ನಿರ್ಮಾಣ ಆಗಿದೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಹೊಸಬಿನ್ನಿ ಬಡಾವಣೆಯ ಚೆನ್ನಯ್ಯ ಎಂಬುವವರು ಪೌರ ಕಾರ್ಮಿಕರು ನಿವಾಸ ಮಾಡುವ ಮನೆಗೆ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನಿಂದ ಮಳೆ ನೀರು, ಚರಂಡಿ ನೀರು ಹರಿದು ಪಾಯದ ಒಳಗಡೆಯಿಂದ ಮನೆಗೆ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಚರಂಡಿ ನೀರು ನುಗ್ಗಿ ಮನೆಯೇ ಕುಸಿದು ಬೀಳುವಷ್ಟು ಶಿಥಿಲಗೊಂಡಿದೆ.
ಸುಮಾರು ಇವರು ಅಪಾರ್ಟ್ಮೆಂಟ್ಸ್ ಕಟ್ಟಿದ್ದು 10 ವರ್ಷ, 10 ವರ್ಷದಿಂದ ನಾವು ಸೇಮ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀವಿ.
ಈ ಪ್ರಕರಣ ಗಾಂಧಿನಗರ ಶಾಸಕರಾದಂತಹ ದಿನೇಶ್ ಗುಂಡೂರಾವ್ ಅವರಿಗೂ ಹಾಗೂ ಚಾಮರಾಜಪೇಟೆ ಶಾಸಕರಾದಂತಹ BZ Zameer Ahmed Khan ರವರ ಗಮನಕ್ಕೆ ತಂದರೂ ಅವರು ಸಹ ಪಾರ್ಕ್ ವೆಸ್ಟ್ ಆಡಳಿತ ಮಂಡಳಿಯವರಿಗೆ ಸೂಚಿಸಿದ್ರು ಸಹ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದಿಲ್ಲ. ಸಮುದಾಯ TV, today Kannada, news 26 channel ಇನ್ನಿತರ ಮಾಧ್ಯಮ ಸ್ನೇಹ ಬಳಗದೊಂದಿಗೆ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಗೋಡೆ ಕುಸಿತದ ಸುದ್ದಿ ವರದಿಯನ್ನ ನೋಡಿ ಪೌರ ಕಾರ್ಮಿಕ ನಾಯಕರು, ಮುಖಂಡರು ಶ್ರೀ CR Ravi Prasad ರವರು ನಮ್ಮ ವಾಹಿನಿಗೆ ಇದೇ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಅವೈಜ್ಞಾನಿಕ ಕಾಂಪೌಂಡ್ ನಿರ್ಮಾಣ ಹಾಗೂ ಚರಂಡಿ ಮಳೆ ನೀರು ಮೋರಿಯ ನಿರ್ಮಾಣದಿಂದ ಚೆನ್ನಯ್ಯ ಎಂಬುವರ ಕುಟುಂಬಕ್ಕೆ ಕಳೆದ 10 ವರ್ಷಗಳಿಂದ ತೊಂದರೆಯಾಗ್ತಿದೆ. ಅವರಿಗೆ ನ್ಯಾಯ ಒದಗಿಸುವಂತೆ ಕೋರಿದ್ರು.
ಹೋಗಿ ಅವ್ರ ಹತ್ರ ಸಮಸ್ಯೆ ಕೇಳಿದ್ಕೆ ಅವ್ರು ಹೇಳಿದ್ದಾರೆ ಮಾಡ್ಕೊಡ್ತೀವಿ ಅಂತ. ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ ಹೊರತು ಕೆಲಸ ಅಂತ ಇಲ್ಲ.
ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ತನ್ನ ರಕ್ಷಣೆಗೆಂದು ನಿರ್ಮಿಸಿಕೊಂಡಿರುವಂತಹ ಗೋಡೆಗಳು ಬಿನ್ನಿ ಬಡಾವಣೆಯ ರಾಯಪುರ ವಾರ್ಡ್ ಕೆಪಿ ಅಗ್ರಹಾರ ನಿವಾಸಿಗಳ ಪ್ರಾಣ ತೆಗೆಯುವ ಮಟ್ಟಿಗೆ ಅಪಾಯದ ಸ್ಥಿತಿ ತಲುಪಿದೆ. ಕೂಡಲೇ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಆಡಳಿತ ಮಂಡಳಿ ಎಚ್ಚೆತ್ತು ಈ ಸಮಸ್ಯೆಯನ್ನ ಬಗೆಹರಿಸದಿದ್ರೆ ಪ್ರಾಣಹಾನಿ, ಮಾನಹಾನಿ ಕಟ್ಟಿಟ್ಟ ಬುತ್ತಿ. ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಆಡಳಿತ ಮಂಡಳಿ ಕೂಡಲೇ ಎಚ್ಚೆತ್ತುಕೊಂಡು ನಷ್ಟಕ್ಕೆ ಈಡಾಗಿರುವಂತಹ ಮನೆಗಳಿಗೆ ನಷ್ಟ ಪರಿಹಾರವನ್ನ ನೀಡಿ ಇನ್ನಿತರ ನಿವಾಸಿಗಳಿಗೆ ಮುಂಬರುವ ಅಪಾಯವನ್ನ ತಪ್ಪಿಸಿ ಭದ್ರತೆ ಮತ್ತು ಸುರಕ್ಷತೆಯನ್ನ ಕಲ್ಪಿಸಬೇಕಾಗಿ ಮಾಧ್ಯಮ ವಾಹಿನಿಗಳು ಎಚ್ಚರಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಳ್ಳದಿದ್ರೆ ದಲಿತ ಸಮುದಾಯದವರಿಂದ ಹಾಗೂ ಸಫಾಯಿ ಕರ್ಮಚಾರಿ ವತಿಯಿಂದ ಬೃಹತ್ ಪ್ರತಿಭಟನೆ ಪಾರ್ಕ್ ವೆಸ್ಟ್ ಆಡಳಿತ ಮಂಡಳಿಯ ವಿರುದ್ಧ ನಡೆಸಲಾಗುವುದು ಎನ್ನುವ ಎಚ್ಚರಿಕೆಯನ್ನ ಅಲ್ಲಿನ ಜನರು ನೀಡುತ್ತಿದ್ದಾರೆ.
ಕೊಚ್ಚೆ ನೀರೆಲ್ಲ ಬರ್ತದೆ, ಮಕ್ಕಳು ಮಲ್ಕೊಂಡಿಕ್ಕೆ ಜಾಗ ಇಲ್ಲ, ಬಟ್ಟೆ ಒಣಗಾಕ್ಕೋಬೇಕು, ಊಟ ಮಾಡೋಕ್ಕೂ ಜಾಗ ಇರಲ್ಲ. ಅವಾಗ ನಾವು ಏನು ಮಾಡಬೇಕು?
कोण निकालना अच्छा ये बीच।
ನಮಸ್ಕಾರ ವೀಕ್ಷಕರೇ, ಬೆಳಿಗ್ಗೆ ಈಗಾಗಲೇ ನಮ್ಮ ವಾಹಿನಿಗಳು ಸುದ್ದಿ ವರದಿ ಮಾಡಿದ್ದು ಏನಪ್ಪಾ ಅಂತಂದ್ರೆ, ನಿನ್ನೆ ಬಿದ್ದಂಥ ಭಾರಿ ಮಳೆಗೆ ಈ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಏನಿದೆ, ಈ ಬಿನ್ನಿಪೇಟೆ ಬಡಾವಣೆ ವಾರ್ಡ್, ಆ ಕಡೆ ಕೆಪಿಡಿ ಅಗ್ರಹಾರದಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥ ಈ ಸುತ್ತಲೂ ಕಟ್ಟಿರುವಂತಹ ಒಂದು ಕಾಂಪೌಂಡ್ ಕುಸಿದು ಬಿದ್ದು, ಆ ಕಾಂಪೌಂಡ್ ಕಂಬದ ಮೇಲೆ ಬಿದ್ದು ಅಲ್ಲಿ ಸಾಕಷ್ಟು ವಾಹನಗಳಿಗೆ ನಷ್ಟ ಆಗಿ ಅಲ್ಲಿರುವಂಥ ಮನೆಗಳಿಗೆ ಒಳಗಡೆ ಎಲ್ಲ ನುಗ್ಗಿ ಕೊಚ್ಚೆ ನೀರು ಮತ್ತೆ ಎಲ್ಲ ಮಣ್ಣು ಮಸಾಲೆ ಎಲ್ಲ ಬಿದ್ದುಬಿಟ್ಟು ಅವರು ಕೂಡ ಹೊರಗೆ ಬರದೆ ಶೌಚಕ್ಕಿಲ್ಲ, ತಿನ್ನಕ್ಕೆ ಆಹಾರ ಇಲ್ಲ, ಅವರು ಹೊರಗೆ ಬರ್ಲಿಕ್ಕೆ ಆಗ್ತಿಲ್ಲ. ಇಂಥ ಸಮಸ್ಯೆನ ವರದಿ ಮಾಡಿದ್ವಿ. ಅದೇ ಸಮಸ್ಯೆಗೆ ಮತ್ತೊಂದು ಜೋಡಣೆಯಾಗಿ ಇನ್ನೊಂದು ಸಮಸ್ಯೆ ಬಂದಿದೆ ಇವತ್ತು. ಏನು ಅಂತಂದ್ರೆ, ಇಲ್ಲಿ ನಾವು ನೋಡ್ಬೋದು ರಾಯಪುರಂ ವಾರ್ಡ್ ಅಲ್ಲಿ ಇದು ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ನ ಮುಂದುವರಿದ ಒಂದು ಕಾಂಪೌಂಡ್ ಭಾಗ. ಇಲ್ಲಿ ಇವರು ಎಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ ಬೆಳಿಗ್ಗೆ ನಾವು ವಾಹಿನಿಗಳಲ್ಲಿ ತೋರಿಸಿದ್ವಿ, ಅಲ್ಲಿ ಒಳಚರಂಡಿದು ವ್ಯವಸ್ಥೆನ ಹಳೆ ಕಾಲದಲ್ಲಿ ಪಿಟ್ಟಲ್ಲಿ ಬಿಟ್ಬಿಡ್ತಿದ್ರು. ಆ ತರ ಈ ಕಡೆ ಸುತ್ತಮುತ್ತಲಿನ ರಾಯಪುರಂ ವಾರ್ಡು ಮತ್ತೆ ಬಿನ್ನಿಪೇಟೆ ವಾರ್ಡ್ಗಳಿಗೆ ಹಂಗಂಗೆ ಬಿಟ್ಬಿಟ್ಟು ಆ ನೀರು ಮನೆ ಒಳಗೆ ನುಗ್ತಾ ಇದೆ. ಇಲ್ಲಿ ಸಾಕ್ಷಿ ಸದೃಶ ನಿಮ್ಗೆ ತೋರಿಸ್ತೀವಿ ಬನ್ನಿ. ಎಷ್ಟು ಸಮಸ್ಯೆ ಇದೆ ಅಂದ್ರೆ ಮನೆ ಒಳಗೆ ಕೊಚ್ಚೆ ನೀರು ಬರುತ್ತೆ.
ಖಂಡಿತ ಸರ್, ಇದು ಯಾವುದೋ ಒಂದು ಅವರ ಒಂದು ಸ್ವಾರ್ಥಕ್ಕಾಗಿ ಮತ್ತೊಂದು ಒಂದು ಕುಟುಂಬ, ಇಡೀ ಬಡವನೇ ಇಲ್ಲಿ ತುಂಬ ನೊಂದೋ ಪರಿಸ್ಥಿತಿಯಲ್ಲಿದೆ. ಯಾಕಂದರೆ ಒಳಚರಂಡಿ ನೀರು ಬಂದರೆ ಮಳೆ ನೀರಿಗೆ ತಡೆಯೋಕ್ಕಾಗಲ್ಲ. ಒಳಚರಂಡಿ ನೀರಂದರೆ ಎಷ್ಟು ಅವ್ರಿಗೆ ನೋವಾಗಿರಬೇಕು. ಅವ್ರು ಹೇಳ್ತಿದ್ದಾರೆ ಪಾಪ ಕುಟುಂಬದವರು, ನಾವು ನಿದ್ದೆ ಮಾಡೋಕ್ಕೂ ಆಗ್ತಾಯಿಲ್ಲ, ನಾವು ಸುಮಾರು ದಿನಗಳಿಂದ 10 ವರ್ಷದಿಂದ ನಾವು ಇದೇ ನೋವು ಅನುಭವಿಸ್ತಾ ಇದ್ದೀವಿ, ಇದಕ್ಕೆ ದಯವಿಟ್ಟು ಪರಿಹಾರ ಕೊಡಿ ಎಂಬುದಾಗಿ ನಮ್ಮ ಮಾಧ್ಯಮ ಮುಖಾಂತರ, ನಮ್ಮ ಸ್ಥಳೀಯ ನಾಯಕರು ರವಿ ಪ್ರಸಾದ್ ರವರ ಮುಖಾಂತರ ಈ ದಿನ ಅವ್ರಿಗೆ ಏನಾದರೂ ಒಂದು ನ್ಯಾಯ ಕೊಡಿಸೋಕ್ಕೆ ನಮ್ಮ ಮಾಧ್ಯಮ ಅಲ್ಲ, ಎಲ್ಲರೂ ಜನತೆ ನಮ್ಮ ಮುಂದೆ ಇದ್ದಾರೆ, ಅವ್ರಿಗೆ ನ್ಯಾಯ ಕೊಡಿಸಲೇಬೇಕು ಅಂತ ನಾವು ಈ ದಿನ ಬಂದಿದ್ವಿ. ಬನ್ನಿ ಸರ್.
ನೋಡಿ ವೀಕ್ಷಕರೇ, ಈಗ ಮನೆಯೊಳಗೆ ಬಂದ ತಕ್ಷಣ ನೋಡಿ, ಎಲ್ಲರೂ ಮನೆಗೆ ಬಂದ್ರೆ ಟೀ ಕಾಫಿ ಕೊಟ್ಟು ಸ್ವಾಗತ ಮಾಡ್ತಾರೆ. ಆದ್ರೆ ಈ ಕುಟುಂಬದ ಸದಸ್ಯರು ನೋಡಿ, ಪೊರಕೆ ಇಟ್ಕೊಂಡು ಆಮೇಲೆ ಆ ನೀರನ್ನ ಬಸಿಯೋದಕ್ಕೆ ಒಂದು ಮೊರ ಇಟ್ಕೊಂಡು ಆಮೇಲೆ ಬಕೆಟ್ ಇಟ್ಕೊಂಡು ಅದನ್ನ ಮಾಫಲ್ಲಿ ತೊಳ್ಕೊಂಡಿದ್ರು. ಇವತ್ತು ಭಾನುವಾರ ಎಲ್ಲರೂ ಏನ್ ಮಾಡ್ತಿರ್ತಾರೆ, ಭಾನುವಾರ ಕುಟುಂಬದ ಜೊತೆ ಎಲ್ಲರೂ ಸುತ್ತಾಡಕ್ಕೆ ಹೋಗೋಣ ಅಥವಾ ಸಂತೋಷವಾಗಿ ಕಾಲ ಕಳೆಯೋಣ ಅಂತಾರೆ. ಆದ್ರೆ ಅವ್ರಿಗೆ ಇವತ್ತಿರೋ ಪರಿಸ್ಥಿತಿ ಏನು ಅಂದ್ರೆ, ಬರ್ತಾ ಇರ್ತಕ್ಕಂಥ ಕೊಚ್ಚೆ ನೀರನ್ನ ಸ್ವಚ್ಛ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ನೋಡಿ, ಶೌಚಾಲಯದ ಏನಾದ್ರು ಸ್ವಚ್ಛ ನೀರು ಲೀಕೇಜ್ ಆದ್ರೆ BWSS ಹೇಳ್ಬೋದು, ಆದ್ರೆ ಮನೆ ಒಳಗೆ ಬಂದ್ರೆ ಕೊಚ್ಚೆ ನೀರು ಯಾರಿಗೆ ಹೇಳೋದಕ್ಕಾಗತ್ತೆ? ಇದು ನಿಜವಾಗ್ಲೂ ಎಲ್ಲರೂ ಕೂಡ ಅಧಿಕಾರಿಗಳು, ಈ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ನ ನಿರ್ಮಾಣ ಮಂಡಳಿ, ಅಲ್ಲಿನ ಸಿಬ್ಬಂದಿ ಪ್ರತಿಯೊಬ್ಬರು ಎಚ್ಚೆತ್ಕೊಂಡು ಇದು ಮಾಡ್ಬೇಕಿಲ್ಲದೆ ಹೋದ್ರೆ ನಾವು ಮಾಧ್ಯಮಗಳ ಮುಖಾಂತರ ಸಫಾಯಿ ಕರ್ಮಚಾರಿ ಆಯೋಗಕ್ಕೆ ದೂರು ಕೊಡ್ತೀವಿ. ಯಾಕಂದ್ರೆ ಇಲ್ಲೆಲ್ಲ ನಿವಾಸ ಮಾಡ್ತಾ ಇರೋದು ಪೌರ ಕಾರ್ಮಿಕರ ಮಕ್ಕಳು, ಪೌರ ಕಾರ್ಮಿಕರ ಕುಟುಂಬಸ್ಥರು.
ನೋಡಿ ಸರ್ ಹೆಂಗಾಗ್ತದೆ, ನೋಡಿ ಸರ್ ಹೆಂಗಾಗ್ತದೆ. ಎಷ್ಟು ಪ್ರತಿ ಸತಿನೂ ಹೇಳ್ಬೇಕು ಕೈಯಲ್ಲಿ ಅಂದ್ರೆ ಇದಾಗ್ತಿದೆ ಸರ್, ಹಿಂಗೆ ಬರ್ತಿದೆ ಸರ್, ನೀರಾಗುತ್ತೆ. ಸುಮಾರು ಇವ್ರು ಅಪಾರ್ಟ್ಮೆಂಟ್ಸ್ ಕಟ್ಟಿದ್ದು ಒಂದು 10 ವರ್ಷ, 10 ವರ್ಷದಿಂದ ನಾನು ಸೇಮ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀನಿ.
10 ವರ್ಷದಿಂದ ಸಮಸ್ಯೆ ನಮಗೆ.
ಮಳೆ ನೀರು ಬರುತ್ತೆ, ಹೆಂಡತಿ ಮಕ್ಕಳೆಲ್ಲ ಹೊರಗಡೆಗೆ ಹಾಕೋಬೇಕು. ಮಳೆ ಬಂದಾಗೆಲ್ಲ ಒಂದು 20ರಿಂದ 30 ಬಕೆಟ್ ನೀರು ಎತ್ತು ಹೊರಗೆ ಹಾಕ್ತೀವಿ. ಇದ್ರ ಪಕ್ಕದಲ್ಲಿ ಬೇರೆ ಒಳಚರಂಡಿ ನೀರೆಲ್ಲ ಬಿಟ್ಟಿದ್ದಾರೆ, ಇಲ್ಲಿಗಲ್ ಆಗಿ ಬಿಟ್ಟಿದ್ದಾರೆ
ಸರ್ ಮಲ್ಲಿಕಾರ್ಜುನ ಸರ್, ಒಂದು ಸೆಕೆಂಡ್ ಅಮ್ಮ.
ಯಾರನ್ನು ದೂಷಿಸುವ ಉದ್ದೇಶ ಅಲ್ಲ, ಕೇವಲ ಈ ಒಂದು ಸಮಸ್ಯೆನ ಒಂದು ಸರ್ಕಾರದ ಗಮನಕ್ಕೆ ತಂದು ಸಂಬಂಧಪಟ್ಟ ಅಧಿಕಾರದಲ್ಲಿ ಇರ್ತಕ್ಕಂಥ ಅವರು ಸಮಸ್ಯೆ ಬಗೆಹರಿಸಬೇಕು ಅನ್ನೋದು ನಮ್ಮ ವಾಹಿನಿಗಳ ಉದ್ದೇಶ. ನೋಡಿ, ನೀವು ಕ್ಯಾಮ್ರಾದಲ್ಲಿ ನೋಡ್ಬೋದು, ಇವ್ರ ಗೋಡೆಗಳು ನೋಡಿದ್ರೆ ನೋಡಿ ಎಲ್ಲ ಕೂಡ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇದೆ. ಯಾರೇ ಆಗ್ಲಿ ದುಡ್ದಿರೋ ಹಣದಲ್ಲಿ ಮನೆ ಕಟ್ಕೊಂಡ್ರೆ ಅವ್ರಿಗೆ ಅಲ್ಲಿ ನೆಮ್ಮದಿ ಇರಬೇಕು ಅಂತ ಬಯಸುತ್ತಾರೆ. ಆದ್ರೆ ನೋಡಿ, ಆ ಕಡೆಯಿಂದ ಮನೆಯ ಒಂದು ಆ ಕಡೆಗೆ ಪಾರ್ಕ್ ವೆಸ್ಟ್ ಇಂದ ಬರ್ತಕ್ಕಂಥ ಕೊಳಚೆ ನೀರು ಎಲ್ಲಾನು ಕೂಡ ಶೇಖರಣೆ ಆಗಿ ಅಲ್ಲಿಂದ ಲೀಕೇಜ್ ಆಗಿ ಇವ್ರ ಮನೆ ಗೋಡೆಗಳಿಗೆ ಬರ್ತಾ ಇದೆ. ಅವ್ರು ನೋಡಿ ಗೋಡೆ ಎಷ್ಟು ಶಿಥಿಲಗೊಂಡಿದೆ ಅಂದ್ರೆ ಕೈಯಿಂದ ಕಿತ್ತು ಕಿತ್ತು ತೋರಿಸ್ತಾ ಇದ್ದಾರೆ. ನಾಳೆ ದಿನ ಈ ಗೋಡೆ ಏನಾದ್ರೂ ಬಿರುಕು ಬಿದ್ದು ಇವ್ರಿಗೆ ಏನಾದ್ರು ತೊಂದರೆ ಆದ್ರೆ ಇದಕ್ಕೆ ನೇರವಾಗಿ ಪಾರ್ಕ್ ವೆಸ್ಟ್ ಆಡಳಿತ ಮಂಡಳಿ ಅವರೇ ಆಗಿರ್ತಾರೆ. ಅವ್ರ ಐಷಾರಾಮಿಗೆ ಬದುಕೋದಕ್ಕೋಸ್ಕರ ಇಂಥವ್ರನ್ನೆಲ್ಲ ತೊಂದರೆಗೀಡು ಮಾಡ್ತಾ ಇದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡಿಸಿ ಇವತ್ತು ಅದರ ಸಮಸ್ಯೆನ ಕೇಳಿ ತಿಳ್ಕೊಳ್ಳೋಣ.
ಸರ್. ಇದು ಸರಿ ಸುಮಾರು ಒಂದು 10-12 ವರ್ಷದಿಂದನೂ ಕಟ್ತಿದ್ದಾರೆ ಸರ್. ನಮಗೆ ಒಂದು 7-8 ವರ್ಷದಿಂದ ಮನೆಗೆ ನೀರೆಲ್ಲ, ಈ ಕೊಳಚೆ ನೀರು, ಅಪಾರ್ಟ್ಮೆಂಟ್ಸ್ ನೀರು, ಮಳೆ ಬಂದಾಗೆಲ್ಲ, ಪ್ರತಿ ಸತಿ ಮಳೆ ಬಂದಾಗೆಲ್ಲ ನಾವು ಈ ಪ್ರಾಬ್ಲಮ್ ಫೇಸ್ ಮಾಡ್ತಾನೆ ಇದ್ದೀವಿ.
ಹ್ಮ್
ನಾವು ಅವ್ರಿಗೆ ಸಂಬಂಧಪಟ್ಟದವರೆಲ್ಲರಿಗೂ ಹೇಳಿದ್ದೀವಿ. ಅಲ್ಲೊಬ್ರು ಲೀಗಲ್ ಅಡ್ವೈಸರ್ ಇದ್ದಾರೆ, ಅವ್ರಿಗೂ ನಮ್ಮ ಸಮಾಜ ಸೇವಕರು ಒಬ್ಬರು ರವಿಯಣ್ಣ, ರವಿಪ್ರಸಾದ್ ಅಂತ ಇದ್ದಾರೆ, ಅವ್ರ ಮುಖಾಂತರ ಹೋಗ್ಬಿಟ್ಟು ನಾವು ಅಲ್ಲಿ ಇನ್ಫಾರ್ಮ್ ಮಾಡಿದ್ದೀವಿ.
ಹ್ಮ್
ಯಾರೋ ಅವ್ರ ಹೆಸರು ಗಿರೀಶ್ ಬಾಬಣ್ಣ ಅಂತ, ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ ಲೀಗಲ್ ಅಡ್ವೈಸರು.
ಹ್ಮ್ ಹ್ಮ್
ಅವತ್ತು ನಮ್ಮ CSR Raviprasad ಅಣ್ಣ ಅವ್ರು ಬಂದಾಗ್ಲೂ ಅವ್ರೇನಂತ ಹೇಳಿದ್ರು, ಇಲ್ಲ ಸರ್ ಖಂಡಿತ ಮಾಡ್ಕೊಡ್ತೀವಿ, ಇವತ್ತೇ ಪರಿಹಾರ ನಿವಾರಣೆ ಮಾಡ್ತೀವಿ ಅಂತಂದ್ರು. ಇವತ್ತಿಗೂ ಸರ್ ಸುಮಾರು 7 ವರ್ಷ ಆಯಿತು, ಇವತ್ತಿಗೂ ಪ್ರತಿ ಸತಿ ಮಳೆ ಬಂದಾಗೆಲ್ಲ ನಾವು ಪ್ರಾಬ್ಲಮ್ ಫೇಸ್ ಮಾಡ್ತಾನೆ ಇದ್ದೀವಿ. ಕೊಳಚೆ ನೀರು ಮನೆ ಒಳಗಡೆ ಬರ್ತಾ ಇರುತ್ತೆ, ನಾವು ಎತ್ತಾಕ್ತಾ ಇದೀವಿ ಹೊರಗಡೆ ಸರ್.
ಹ್ಮ್
ಪ್ರತಿ ಸತಿ 20-30 ಬಕೆಟ್ ನೀರು ಎತ್ತಾಕ್ತೀವಿ ಹೊರಗಡೆ.
ಓಕೆ, ಚೆನ್ನೈ ಅವರೇ ಬನ್ನಿ. ನೀವು ಬಹಳ ಸಾಮಾಜಿಕವಾಗಿ ಎಲ್ಲ ಕಡೆನೂ ಓಡಾಡ್ಕೊಂಡು ಸಮಾಜ ಸೇವೆ ಮಾಡ್ತಿರ್ತೀರಾ.
ಹೌದು ಸರ್.
ಅಂಥದ್ರಲ್ಲಿ ನಿಮ್ಮ ಮನೆಗೆ ಈ ಥರ ಸಮಸ್ಯೆ ಇದೆ ಅಂದ್ರೆ ಎಷ್ಟು ವರ್ಷದಿಂದ ಇದೆ ಸಮಸ್ಯೆ?
ಸರ್, 7 ವರ್ಷದಿಂದ ಇದೆ. ನಾವು 7 ವರ್ಷದಿಂದ ಇದು ಈ ಥರ ನೀರು ಬರ್ತಾನೆ ಇದೆ. ನಾವು ಸಂಬಂಧಪಟ್ಟ ನಮ್ಮ ರವಿಯಣ್ಣ ಅಂತ ಇದ್ದಾರೆ ಸಮಾಜ ಸೇವಕರು, ಅವರಿಗೆ ಮುಖಾಂತರ ಅವ್ರಿಗೆಲ್ಲ ಹೇಳ್ತಾನೆ ಇದ್ದೀವಿ. ಅವರು ಪಾಪ ನಮ್ಮ ಕಷ್ಟನ ಪರಿಹಾರ ಮಾಡ್ಬೇಕಂದ್ಬಿಟ್ಟು ಅಲ್ಲಿ ಅಪಾರ್ಟ್ಮೆಂಟ್ ಅಂತ ಬಂದುಬಿಟ್ಟು ತುಂಬ ಓಡಾಡಿ ಪಾಪ ಎಲ್ಲ ಮಾಡಿಕೊಟ್ರು. ಆದರೂ ಅವ್ರು ಬಂದು ಮಾಡ್ತೀವಂತ ಹೇಳಿದ್ದಾರೆ ಮಾತು, ಅದೇ ಆ ಮಾತಿನ ಪ್ರಕಾರ ಅವರು ಅದು ನಡ್ಸ್ಕೊಂಡಿಲ್ಲ ಸರ್.
ಅಲ್ಲ, ನೀವು ಹೋದಾಗ ಏನಂತ ಪ್ರತಿಕ್ರಿಯೆ ಕೊಟ್ಟರು? ಈ ತರ ನೀರು ನಮ್ಮ ಮನೆಯೊಳಗೆ ನುಗ್ತಾ ಇದೆ ಅಂತ ಹೇಳಿದಾಗ ಅವ್ರ ಕಡೆಯಿಂದ ಏನು ಎಕ್ಸಾಕ್ಟ್ ಆಗಿ ಪ್ರತಿಕ್ರಿಯೆ ಬಂತು?
ನಾವು ಕೇಳಿದ್ದು ಒಂದೇ, ಮೋರಿ ಪಕ್ಕದಲ್ಲಿ ಮಾಡಿದ್ದೀರಾ, ಮೋರಿ ಪಕ್ಕದಲ್ಲಿ ಮಾಡಬೇಡಿ, ದಯವಿಟ್ಟು ಆ ಕಡೆ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಪ್ಲಸ್ ಇನ್ನೊಂದು 3 ಅಡಿ ಜಾಗ ಬಿಟ್ಟು ಕಾಂಪೌಂಡ್ ಕಟ್ಕೊಳ್ಳಿ ಅಂತ ಹೇಳಿದ್ವಿ. ಅವರು ಯಾವುದೂ ನಾವು ಹೇಳಿರೋ ಯಾವುದೂ ಇದು ಪರಿಹಾರ ಕೊಟ್ಟಿಲ್ಲ.
ಸ್ಪಂದಿಸ್ತಾ ಇಲ್ಲ.
ಇವಾಗ ನೋಡಿದ್ರೆ ನೀರು ಮಳೆ ಬಂದಾಗೆಲ್ಲ ನಮ್ಗೆ ಈ ಥರ ನೀರು ಬರ್ತಾನೆ ಇದೆ
ತಾಂತ್ರಿಕವಾಗಿ ಒಳಗಡೆ ಏನ್ ಸಮಸ್ಯೆ ಆಗ್ತಾ ಇದೆ ಆ ಕಡೆ ನಿಮ್ಮ ಒಂದು ನಾಲೆಜ್ ಪ್ರಕಾರ?
ಸರ್. ಅಲ್ಲಿ ಅದೇ ಮಳೆ ಬಂದಾಗೆಲ್ಲ ಅಲ್ಲಿ ತುಂಬಿಕೊಳ್ಳುತ್ತೆ. ಮೈನಲ್ಲಿ ನೀರು ಹೋಗೋಕ್ಕೆ ಜಾಗ ಮಾಡಿಲ್ಲ ಅವರು, ಮಾಡಿಲ್ಲ, ಮೈನು
ಮಾಡಿಲ್ಲ.
ಪಕ್ಕದಲ್ಲೇ ರಾಜಕಾರಣಗಳು.
ಜಾಗ ಮಾಡೇ ಇಲ್ಲ ಅವರು. ಆ ಕಡೆ ಮುಂದೆಲ್ಲ ನೀಟಾಗಿ ಮಾಡ್ಕೊಂಡಿದ್ದಾರೆ, ಎಲ್ಲ ಅವ್ರಿಗೆ ಏನು ಬೇಕೋ ಆ ಥರ ನೀಟಾಗಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಆದರೆ ಈ ಕಡೆ ಮಾತ್ರ ಯಾವುದೇ ಒಂದು ರೀತಿಯಲ್ಲಿ ಯಾವುದೂ ಮಾಡಿಲ್ಲ ಸರ್.
ಓಕೆ, ಈಗ ನೀವು ಹೇಳಿ, ಪಕ್ಕದಲ್ಲಿ ಸಮಸ್ಯೆ ನಿಮಗೆ ಮನೆ ಒಳಗೆ ಬಂದಾಗ ಆಗ್ಲೇ ನಾವು ನೋಡಿದ್ವಿ ನೀರೆಲ್ಲ ಉಗ್ತಾ ಇತ್ತು. ಸೊ ಅದು ನಿಮಗೆ ಎಷ್ಟು ಮಟ್ಟಕ್ಕೆ ತೊಂದರೆ ಆಗ್ತಾ ಇದೆ?
ಸರ್, ಸುಮಾರು ಒಂದು 6-7 ವರ್ಷದಿಂದ ನಮಗೆ ತೊಂದರೆ ಇದೆ. ಅಧಿಕಾರಿಗಳು ಬಂದು ನೋಡಿದ್ದಾರೆ, BBMP ಅಧಿಕಾರಿಗಳು ಬಂದು ನೋಡಿದ್ರು. ಮತ್ತು ಇದೇ ವಾರ್ಡಿನ ಅಧ್ಯಕ್ಷರಾದಂಥ CS Raviprasad ಅವರು ಬಂದು ಸಮಸ್ಯೆ ನೋಡ್ಕೊಂಡು ಹೋಗಿದ್ದಾರೆ, ಏನಾಗಿದೆ ಅಂತ. ಅವರು ಬಂದು CM Venkatesh ಬಂದಿದ್ದರು. ಅವರು ಬಂದು ಅಪಾರ್ಟ್ಮೆಂಟ್ ಒಳಗೆ ಹೋಗೋಕ್ಕೂ ಅವರು ನಮಗೆ ವಾಚ್ಮ್ಯಾನು ಬಿಡಲಿಲ್ಲ.
ಬಿಡ್ಲಿಲ್ಲ.
ಆದರೂ ಕೂಡ ನಾವು ರವಿ ಪ್ರಸಾದ್ ಅವರು ಒಳಗಡೆ ನುಗ್ಗಿ ಹೋಗಿ ಅವ್ರ ಹತ್ರ ಸಮಸ್ಯೆ ಕೇಳಿದ್ಕೆ ಅವರು ಹೇಳಿದ್ದಾರೆ ಮಾಡ್ಕೊಡ್ತೀವಿ ಅಂತ. ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ ಹೊರತು ಕೆಲಸ ಅಂತ ಏನಿಲ್ಲ
ನೀವು ಯಾವ ರೀತಿ ಇವಾಗ ಅವ್ರ ಕಡೆಯಿಂದ ಪರಿಹಾರ ಅಥವಾ ನ್ಯಾಯ ಬಯಸ್ತಾ ಇದ್ದೀರಾ?
ಸರ್. ನಮಗೆ ಏನಂದರೆ ಇವಾಗ ಅವ್ರು ಕೊಳಚೆ ನೀರೆಲ್ಲ ಬರ್ತಾ ಇದೆ, ರಾತ್ರಿ ಮಕ್ಕಳೆಲ್ಲ ಮಲಗಿರ್ತಾರೆ. 11 ಗಂಟೆ ಆಗಿರ್ಬೋದು, 9 ಗಂಟೆ ಆಗಿರ್ಬೋದು, 10 ಗಂಟೆ ಆಗಿರ್ಬೋದು. ಆ ಟೈಮಲ್ಲಿ ನೀರೆಲ್ಲ ಬಂದರೆ ಮಲಗಿರೋರು ಏನಾಗಬೇಕು? ಸೊ ನಾವು ಒಂದು ದಿನ ಇರಲಿಲ್ಲ, ಪೂರ್ತಿ ಎಲ್ಲ ತುಂಬಿದೆ, ಫ್ರಿಡ್ಜ್ ಇದೆ, ಬಟ್ ಕರೆಂಟ್ ಏನಾದರೂ ಪಾಸ್ ಆಗಿದ್ದಿದ್ರೆ ಏನಾಗೋದು?
ಸರ್?
ಹೌದು, ಬಹಳ ತೊಂದರೆ.
ಪರಿಹಾರ ಅಂದರೆ ನಮಗೆ 3 ಅಡಿ ಜಾಗ ಆದರೂ ಬಿಟ್ಟು ಕೊಡಬೇಕು, ಅವರು ಕಾಂಪೌಂಡ್ ಕಟ್ಕೊಡ್ಬೇಕು. ಇಲ್ಲ ನಮ್ಮ ಪಾಯ ಎಲ್ಲ ಫುಲ್ ಡ್ಯಾಮೇಜ್ ಆಗಿದೆ, ಅದಾದರೂ ನಮಗೆ ಕ್ಲಿಯರ್ ಮಾಡಿಕೊಟ್ಟು ಇದು ಮಾಡಿಬಿಟ್ಟು.
ಒಳಗಡೆ ಎಲ್ಲ
ಟೈಲ್ಸ್ ನೋಡಿ ಸರ್, ಇಲ್ಲಿ ಟೈಲ್ಸ್ ಎಲ್ಲ ಇದೆ, ಇಲ್ಲಿ ನಿಂತಿರೋ ಇದ್ರೆ ಇದೇ ಜಾಗದಲ್ಲಿ
ನೀವು ನಿಂತಿದ್ದೀರಲ್ಲ ಸರ್, ಉಕ್ಕಿ ಹರಿತದೆ ನೀರು.
ಇಲ್ಲಿ ಸೌಂಡ್ ಬರುತ್ತೆ ಸರ್,
ಮಧ್ಯದಲ್ಲಿ ನೀರು ಬರುತ್ತೆ.
ಇದೇ ಜಾಗದಲ್ಲೇ ಉಕ್ಕಿ ಹರಿತದೆ.
ಇಲ್ಲೆಲ್ಲ ಸೌಂಡ್ ಬರುತ್ತೆ ಸರ್, ಸೌಂಡ್ ಬರುತ್ತೆ
ಅಲ್ಲಿ ನೀರು ಬರ್ತೈತೆ ಅಂದರೆ ನಮ್ಮ ಇಡೀ ಪಾಯ ಎಲ್ಲ ಡ್ಯಾಮೇಜ್ ಆಗಿದೆ ಅಂತ ಅರ್ಥ.
ಇಲ್ಲೆಲ್ಲ ಪಾಲ್ಸ್ ತರ ಬೀಳುತ್ತೆ ನೀರು.
ಅಂದ್ರೆ ನಾಳೆ ದಿನ ನಿಮ್ಗೆ ಅನ್ಸಲ್ವಾ ಇದು ಬಿಲ್ಡಿಂಗ್ ಕುಸಿಯೋ ಸಾಧ್ಯತೆ ಏನಾದ್ರು?
ಇದೆ ಸರ್, ಇದೆ.
ಕನ್ಫರ್ಮ್ ಸರ್, ಬಿದ್ದೋಗುತ್ತೆ ಅನ್ನೋ ಒಂದು ಇದು ಇದೆ.
ಅಂದ್ರೆ ಒಂದು 6-7 ವರ್ಷದಿಂದ ಅಂದ್ರೆ ನೀರು ತುಂಬಿರುತ್ತೆ, ಆಲ್ರೆಡಿ ಇದೆ, ಪಾಯದಲ್ಲಿದೆ,
ಹಾಗಾದ್ರೆ ಪ್ರತಿದಿನ ನೀವು ಪಾಪ ಅಪಾಯದಲ್ಲೇ ಇವಾಗ ಜೀವನ ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್.
ಅಪಾಯದಲ್ಲೇ ಇದ್ದೀರಿ ಸರ್. ಹೌದು ಸರ್.
ಸರ್. ನಾವು ಪ್ರತಿ ಸತನೂ ಹೇಳ್ದಾಗೆಲ್ಲ ಹಿಂಗೆ ಮಾಡಿದ್ದಾರೆ. ಈಗ ನೆಕ್ಸ್ಟ್ ನಾವು ಮಾಡಬೇಕಾಗಿರೋದು ಒಂದೇ ಸರ್, ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕನ ಹೈಕೋರ್ಟ್ ಮೀಟ್ ಆಗ್ಬಿಟ್ಟು ಎಲ್ಲ ಮನೆಯವರೆಲ್ಲ ದಯಾಮರಣ ಕೋರ್ತೀವಿ ಸರ್.
ಅಯ್ಯೋ,
ಹೆಂಗಿದ್ರು ಮನೇಲಿ ಮಲಗಿದ್ದಾಗ ಬಿಲ್ಡಿಂಗ್ ಕುಸಿದು ಬಿದ್ದೋಗುತ್ತೆ, ಸತ್ತೋಯ್ತೀವಿ ಎಲ್ಲಾರು.
ಬಿಲ್ಡಿಂಗ್ ಕುಸಿ ಬಿದ್ದೋದ್ರೆ ಇನ್ನೆಲ್ಲ
ಹಂಗ್ ಸಾಯೋ ಬದಲು ನಮ್ಗೆ ಚೀಫ್ ಜಸ್ಟಿಸ್ ಇಂದ ನಾವು ನ್ಯಾಯ ಸಿಕ್ಕಿದ್ರೆ ನಾವೆಲ್ಲರೂ ಅಟ್ಲೀಸ್ಟ್ ದಯಾಮರಣ ಕೋರ್ತೀವಿ. ಎಂತೆಂಥವ್ರಿಗೆ ದಯಾಮರಣ ಇದಾಗುತ್ತಲ್ಲ, ಅಟ್ಲೀಸ್ಟ್ ನಮಗೂ ದಯಾಮರಣ ಸಿಗ್ಲಿ. ದಯಾಮರಣ ಸಿಕ್ಕಿದ್ರೆ ಅಟ್ಲೀಸ್ಟ್ ನಾವೇನಾದ್ರು ಒಂದು ಇದಾಗ್ತೀವಿ ಸರ್, ಅಷ್ಟೇ.
ಇಲ್ಲ, ಹೇಳೋದಕ್ಕೆ ಬೇಜಾರಾಗ್ತಿದೆ ನಮ್ಗೆ.
ಕೇಳಿ ಕೇಳಿ ಸಾಕಾಗೋಗಿದೆ ಅಲ್ಲ
ಆ ಮಾತು ಹೇಳ್ತಾ ಇದ್ರು ನೋಡಿ.
ಸರ್. ಒಂದೊಂದು ಇಟ್ಟಿಗೆ ನಾವು ಎಷ್ಟು ಕಷ್ಟಪಟ್ಟು ಈ ಮನೆ ಕಟ್ಕೊಂಡಿದ್ದೀವಿ ಅಂದರೆ ಅಷ್ಟು ಇದಿದೆ ನಮಗೆ.
ಸರ್. ದಿನೇಶ್ ಗುಂಡೂರಾವ್ ಅವ್ರು ಬಂದು ಹೇಳಿದ್ದಾರೆ, ಜಮೀರ್ ಅಹಮದ್ ಅವ್ರು ಬಂದು ಹೇಳಿದ್ದಾರೆ, ನಮ್ಮ ಲೀಡರ್ ಒಬ್ಬರು ರವಿ ಪ್ರಸಾದ್ ಅಂತಿದ್ದಾರೆ, ಅವರು ಬಂದು ಹೇಳಿದ್ದಾರೆ. ಯಾರಿಗೂ ಬರ್ತಿಲ್ಲ ಸರ್ ಇವರು.
ನೋಡಿ ವೀಕ್ಷಕರೇ, ಎಂಥ ಮಾತು ಹೇಳಿದ್ರೆ ದಯಾಮರಣನ ನಾವು ಕೇಳ್ಕೊಳ್ತೀವಿ ಅಂತ. ಎಂಥೆಂಥ ಸಾಲ ಮಾಡಿದವ್ರೆ, ಎಂಥೆಂಥ ದ್ರೋಹ ಮಾಡಿದವ್ರೆ, ಅವರೇ ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ಅಂಥದ್ರಲ್ಲಿ ಊರೆಲ್ಲ ಸ್ವಚ್ಛ ಮಾಡಿ ತಲೆಮಾರುಗಳಿಂದ ಸ್ವಚ್ಛತಾ ಕೆಲಸ ಮಾಡ್ಕೊಂಡಂತ ಪೌರ ಕಾರ್ಮಿಕರು ಅವ್ರದ್ದು ಒಂದು ಸಣ್ಣ ಗೂಡು ಕಟ್ಕೊಂಡಿರೋದಕ್ಕೆ ಇವತ್ತು ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದಾರೆ. ಯಾರು ಸ್ಪಂದಿಸದೆ ಹೋದ್ರೆ ಬಹಳ ಕಷ್ಟ ಆಗುತ್ತೆ. ಖಂಡಿತ ನಾವೆಲ್ಲ ವಾಹಿನಿಗಳು ನಿಮ್ ಜೊತೆಗಿದ್ದೀವಿ. ನೀವು ದಯಾಮರಣ ಅಲ್ಲ, ಖಂಡಿತವಾಗ್ಲೂ ನಾವು ನಿಮ್ಗೆ ನ್ಯಾಯ ಕೊಡಿಸ್ತೀವಿ.
ದಯವಿಟ್ಟು ಸರ್, ದಯವಿಟ್ಟು ಸರ್, ಪ್ಲೀಸ್, ದಯವಿಟ್ಟು ದಯವಿಟ್ಟು ಸರ್, ಇದೊಂದು ಉಪಕಾರ ಮಾಡಿಕೊಡಿ ಆಯ್ತಾ.
ದಯವಿಟ್ಟು ಇದೊಂದು ಉಪಕಾರ ಮಾಡಿ ಸರ್ ನಮಗೆ, ದಯವಿಟ್ಟು.
ನಾವೆಲ್ಲ ದಲಿತರು ಸರ್, ನಾವು ಎಲ್ಲ ಓದಿದೀವಿ, ಯಾರಿಗೂ ನಾವು ಇದು ಮಾಡಕ್ ಹೋಗಕ್ಕಾಗಲ್ಲ. ಅಟ್ಲೀಸ್ಟ್ ಏನೋ ದುಡ್ದು ಬಂದು ಮನೇಲಿ ಮಲ್ಕೋತೀವಿ, ಮಲ್ಕೊಳ್ಳೋಕ್ಕೂ ಜಾಗ ಇರಲ್ಲ ಸರ್. ದಯವಿಟ್ಟು ಪ್ಲೀಸ್ ಇದೊಂದು ಉಪಕಾರ ಮಾಡಿಕೊಡಿ ನಮಗೆಲ್ಲ.
ಖಂಡಿತ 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 ಮಾಡ್ಕೊಡೋಣ. ಎಲ್ಲ ಜನತೆ ಕೂಡ ನಿಮ್ ಪರವಾಗಿರ್ತಾರೆ. ಅವರ ತಾಯಿಯವರು ಇಲ್ಲಿದ್ದಾರೆ ನೋಡಿ, ಪೌರ ಕಾರ್ಮಿಕರ ಕುಟುಂಬದ ಮಹಾತಾಯಿ. ಹೇಳಿಮ್ಮ, ಏನಾಗ್ತಾ ಇದೆ ಸಮಸ್ಯೆ ಅಮ್ಮ?
ಏನು ಸಮಸ್ಯೆ ಸರ್, 7 ವರ್ಷದಿಂದ ಇದೆ ಕಷ್ಟನೇ ಬಿಡ್ಬೇಕಂದ್ರೆ ಎಷ್ಟು ವರ್ಷ ಅಂತ ನಾವು ಬಿಡಬೇಕು? ಕೊಚ್ಚೆ ನೀರೆಲ್ಲ ಬರ್ತದೆ, ಮಕ್ಕಳು ಮಲ್ಕೊಂಡಿಕ್ಕೆ ಜಾಗ ಇಲ್ಲ, ಬಟ್ಟೆ ಒಣಗಾಕ್ಕೋಬೇಕು, ಊಟ ಮಾಡೋಕ್ಕೂ ಜಾಗ ಇರಲ್ಲ. ಅವಾಗ ನಾವು ಏನು ಮಾಡಬೇಕು? ಯಾರನ್ನೋಗಿ ಕೇಳೋದು? ಮಳೆ ಬರ್ತೈತೆ, ಮನೆ ಕುಟುಂಬ ಎಲ್ಲ ಹೋಗಿ ಅಲ್ಲಿ ಇದು ಮಾಡಿದ್ದೀವಿ, ಧರಣಿ ಮಾಡಿದ್ದೀವಿ.
ಧರಣಿ
ಆಗೂ ಅವ್ರಿಗೆ ಸ್ವಲ್ಪನೂ ಕರುಣೆ ಇಲ್ಲ ಅಂದರೆ ನಾವು ಏನು ಮಾಡೋದು? ಹಾಂ, ಏನು ಮಾಡ್ಬೇಕು ಸರ್? ಇನ್ಯಾರನ್ನ ಹೋಗಿ ಕೇಳ್ಬೇಕು ನಾವು? ಹಾಂ, ಮನೆ ಕಟ್ಕೊಂಡಿರೋದಕ್ಕೆ ನೆಮ್ಮದಿ ಇಲ್ಲ ಅಂದರೆ ಏನು ಮಾಡೋದು? ಹೋಗಿ ಮಲ್ಕೊಂಡಿದ್ವಿ, ಮಲ್ಕೊಂಡ್ಮೇಲೆ ಬಿದ್ದೋದ್ರೆ ನಾವೇನು ಮಾಡೋದು?
ಪೇಷಂಟ್ ಬೇರೆ ಇದ್ದಾರೆ ಒಬ್ಬರು.
ಹಂಗೂ ಒಂದು ಸರ್ತಿ ಸ್ಟೇಷನ್ಗೆ ಹೋಗ್ಯಾನಂತ ಆವತ್ತೂ ಹೋಗಿದ್ದೀವಿ. ಹೋಗಿದ್ರೇನು ರವಿ ಸರ್ ಏನು ಹೇಳಿದ್ರು, ಬೇಡ ಬೆಳಗ್ಗೆ ಹೋಗಿ ಮಾತಾಡೋಣ ಬನ್ನಿ ಅಂತ ಕರೆದ್ರು. ಅವ್ರಿಗೆ ಬೆಳೆ ಕೊಟ್ಬಿಟ್ಟು ನಾವು ಮನೆಗೆ ಬಂದಿದ್ದೀವಿ.
ಆದರೂ ಮರ್ಯಾದೆ ಕೊಡಲಿಲ್ವಲ್ಲ ರವಿಪ್ರಸಾದ್ ಅವ್ರಿಗೂ ಮರ್ಯಾದೆ ಕೊಡಲಿಲ್ವಲ್ಲ.
ಮನೆಯಲ್ಲಿ ಮರ್ಯಾದೆ ಕೊಟ್ಟಿಲ್ವಲ್ಲ, ಅವ್ರಿಗೇನು ಮರ್ಯಾದೆ ಇಲ್ವಲ್ಲ, ಅವ್ರಿಗೆ ಮರ್ಯಾದೆ ಇಲ್ಲ ಅಂದರೆ ಹಿಂಗೆ ಯಾರಿಗೆ ಮರ್ಯಾದೆ ಇರ್ತದೆ ಸರ್ ಹೇಳಿ ನೀವೇ?
ಸತ್ಯ ನೋಡಿದ್ರಲ್ಲ ವೀಕ್ಷಕರೇ, ಅವ್ರು ಒಬ್ಬೊಬ್ರು ಅವ್ರ ಕಣ್ಣೀರ ಗತಿಯನ್ನು ಹೇಳ್ತಾ ಇದ್ರೆ ನಮಗೆ ಬಹಳ ದುಃಖ ಬರ್ತಾ ಇದೆ. ಕಷ್ಟಪಟ್ಟು ಪ್ರತಿಯೊಬ್ಬ ದುಡಿಮೆ ಮಾಡ್ಕೊಂಡು ಮನೆ ಯಾಕೆ ಕಟ್ಕೋತಾನೆ ಹೇಳಿ? ಸಂಸಾರದ ಜೊತೆ ನೆಮ್ಮದಿಯಾಗಿ ಮಲ್ಗನ, ನೆಮ್ಮದಿಯಾಗಿ ಇರೋಣ ಅನ್ನೋದಕ್ಕೆ ಮಲ್ಗೋದಕ್ಕೆ ಅವಕಾಶ ಇಲ್ಲ. ರಾತ್ರಿ ಹಗಲೊತ್ತು ಚರಂಡಿ ನೀರು ಈ ಕಡೆ ನುಗ್ಗತ್ತೆ. ಅದೇ ನೀವು ನೋಡಿ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಬಗ್ಗೆ ಎರಡು ಮಾತು ಹೇಳ್ತೇನೆ. ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಚಂದ್ರ ಅವರೇ, 3 ಕೋಟಿ 4 ಕೋಟಿ ಫ್ಲಾಟ್, ಅದ್ರೊಳಗೆ ಸ್ವಿಮ್ಮಿಂಗ್ ಪೂಲ್ ಸಮೇತ ಇದ್ದು ಐಷಾರಾಮಿ ಜೀವನ ಬದುಕುವಂತ ಶ್ರೀಮಂತರಿಗೆ ಅನುಕೂಲ ಮಾಡ್ಕೊಡಕ್ ಹೋಗಿ ಈ ಸುತ್ತಮುತ್ತಲು ನಮ್ಮ ರಾಯಪುರಂ ವಾರ್ಡು, ಈ ಕಡೆ ಬಿನ್ನಿ ಲೇಔಟು ಸುತ್ತಮುತ್ತಲು ಜನಕ್ಕೆ ನಿದ್ದೆ ಇಲ್ಲದ ತರ ಮಾಡ್ತಿದ್ದಾರೆ. ಈಗಾಗಲೇ ಬೆಳಿಗ್ಗೆ ಒಂದ್ ಕಡೆ ನೋಡಿದ್ವಿ, ಕಾಂಪೌಂಡ್ ಬಿದ್ದು, ಕರೆಂಟು ಬಿದ್ದು, ಮನೆ ಬಾಗಿಲು ತೆಗಿಯಕ್ಕಾಗ್ತಾ ಇಲ್ಲ ಅವ್ರಿಗೆ ಗೇಟು. ಎಂಥ ದುಸ್ಥಿತಿ ಇದು. ಬೇರೆ ಕಡೆ ನಡೆದಿದ್ರೆ ಎಂಥ ದೊಡ್ಡ ಸಮಸ್ಯೆ ಇರೋದು ಗೊತ್ತಾ? ಅದೇ ತರ ಸಮಸ್ಯೆ ಇವತ್ತು ಇವರು ಅನುಭವಿಸ್ತಾ ಇದ್ದಾರೆ. ಇವತ್ತು ಅವ್ರು ಬದುಕಿದ್ದು ಹೇಳ್ತಾ ಇದ್ದಾರೆ. ದಯವಿಟ್ಟು ನಾವೆಲ್ಲರನ್ನೂ ಕೇಳ್ಕೊಡ್ತೀವಿ, ಸಂಬಂಧಪಟ್ಟ ಎಲ್ಲರನ್ನೂ ಕೂಡ, ಅವ್ರು ಬದುಕಿದ್ದು ಹೇಳ್ತಾ ಇದ್ದಾಗ ಸಮಸ್ಯೆನ ಬಗೆಹರಿಸಿ. ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ದಾರಿ ಇರ್ತೀರಾ. ನೇರವಾಗಿ ನೀವು ಸಸ್ಪೆಂಡ್ಗಳಾಗೋದಷ್ಟೇ ಅಲ್ಲದೆ ಇಂಥ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ಗೆ ಪರ್ಮಿಷನ್ ಕೊಟ್ಟಿದ್ದು ಸರ್ಕಾರದ ಕೆಲವು ಅಧಿಕಾರಿಗಳ ತಪ್ಪು. ಇವತ್ತಿಗೂ ಅಲ್ಲಿ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ನೋಡ್ಕೊಂಡು ಸುಮ್ಮನೆ ಇರ್ತಕ್ಕಂಥ BWSSB ಇರ್ಬೋದು, KEB ಇರ್ಬೋದು, BBMP ಇರ್ಬೋದು, ಎಲ್ಲರನ್ನೂ ಕೂಡ ನಾನು ಇನ್ಕ್ಲೂಡಿಂಗ್ PW department ನೇರವಾಗಿ ಹೇಳ್ತಾ ಇದ್ವಿ, ನೀವೇ ಕಾರಣ. ನಾಳೆ ದಿನ ಈ ಕುಟುಂಬಕ್ಕೆ ಯಾರಿಗೆ ತೊಂದರೆ ಆದ್ರೂ ನಾವು ಯಾರು ಕೂಡ ವಾಹಿನಿಗಳು ಬಿಡಲ್ಲ. ನಿಮ್ಮ ಒಂದು ಜೀವನ ಇವತ್ತು ತೂಕಗತಿಯಲ್ಲಿ ತೂಗ್ತಾ ಇದೆ ಅಂತ ಅನ್ಕೊಳ್ಳಿ. ಇನ್ನು ಮೇಲೆ ನೀವು ಆದಷ್ಟು ಬೇಗ ಪರಿಹಾರ ಕೊಟ್ಟು ಇವರಿಗೆ ಏನ್ ಬೇಕಾಗುತ್ತೋ ಆ ಭದ್ರತೆ ಕೊಟ್ಟು ಹಣದ ರೀತಿಯಲ್ಲಿ ಸಹಾಯ ಮಾಡಿ. ಯಾಕೆಂತಂದ್ರೆ ಪ್ರಾಣಗಳು ಹೋದ್ರೆ ಹಣ ಕೊಟ್ಟರು ಬರಲ್ಲ. ಜೊತೆಗೆ ಶಿಥಿಲ ಆಗ್ತಾರೆ ಈ ಗೋಡೆಗಳನ್ನು ಸರಿಪಡಿಸಿ, ಆ ಕಡೆ ಇರತಕ್ಕಂಥ ಚರಂಡಿ ಇದನ್ನ ಇನ್ನೂ ಇದರಿಂದ ದೂರ ತಳ್ಳಿ, ಅದನ್ನ ಮಳೆ ಕೊಯ್ಲು ಕಾರ್ಯಕ್ರಮ ಆಗ್ಲಿ ಅಥವಾ ರೇನ್ ಹಾರ್ವೆಸ್ಟಿಂಗ್ ರೀತಿಯಲ್ಲಿ ಏನಾದ್ರು ಮಾಡಿ ಬಗೆಹರಿಸಿ.
ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಏನು ರಾಯಪುರಂ ವಾರ್ಡಲ್ಲಿ ಒಂದು ನೊಂದ ಕುಟುಂಬ, ತುಂಬಾ ಅಂದ್ರೆ ತುಂಬಾ ನೊಂದಿದೆ. ಆ ಕುಟುಂಬಕ್ಕೆ ಒಂದು ಸಾಂತ್ವನ ಇಲ್ಲಿ ಧೈರ್ಯ ತುಂಬಿ, ಇದು ಯಾವುದೇ ಒಂದು ರಾಜಕೀಯಕ್ಕಾಗಿ ಅವರು ಬರದೆ ಮಾನವೀಯತೆ ಹಿತದೃಷ್ಟಿಯಿಂದ ಪ್ರತಿದಿನ ಹೆಜ್ಜೆ ಹೆಜ್ಜೆಯಲ್ಲೂ ಮಾನವೀಯತೆ ತೋರಿಸುವ ನಾಯಕ ರವಿಪ್ರಸಾದ್ ಅವರಿದ್ದಾರೆ. 10 ವರ್ಷ ಕಾಲ ತುಂಬಾ ಈ ಕುಟುಂಬ ನೊಂದಿರೋರಿಗೆ ಅವರೇ ಈ ಧೈರ್ಯ ತುಂಬಿದ್ದು, ಒಂದು ಸಾಂತ್ವನ ಹೇಳ್ತಿರೋದು. ಕ್ಲುಪ್ತವಾಗಿ ಎರಡು ಮಾತುಗಳು ಈ ಕುಟುಂಬದ ಬಗ್ಗೆ, ನೊಂದಂತ ಕುಟುಂಬ ಬಗ್ಗೆ ಹಿತನುಡಿಗಳು, ಧೈರ್ಯ ಮಾತುಗಳು, ಎರಡು ಮಾತುಗಳು ಮಾತಾಡಿ.
ಏನು ನಿಮ್ಮ ಚಾನಲ್ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸುಮಾರು ಒಂದು 6-7 ವರ್ಷಗಳಿಂದ ಈ ಮನೆ ನಮ್ಮ ಸ್ನೇಹಿತರು ಇವರೆಲ್ಲರೂ ನಮ್ಮ ಜೊತೆಗೆ ಒಡನಾಟ ಜಾಸ್ತಿ ಇದೆ ಇವ್ರದ್ದು. ಮಳೆ ಬಂದಾಗೆಲ್ಲ ಮನೆಯಲ್ಲಿ ನೀರು ತುಂಬೋಗುತ್ತೆ. ಈ ಏನು ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಇದೆ, ಅಲ್ಲಿಂದ ನೀರು ಬಂದು ಡ್ರೈನೇಜ್ ವಾಟ್ರು, ವೇಸ್ಟೇಜ್ ವಾಟ್ರು ಎಲ್ಲ ಮೋರಿ ಮೂಲಕ ಇವ್ರ ಮನೆಗೆ ಬಂದು ಸೇರ್ತಾಯಿದೆ. ಅದರಿಂದ ಇವ್ರಿಗೆ ಮಳೆ ಬಂದಾಗೆಲ್ಲ ಸಮಸ್ಯೆ ಉದ್ಭವ ಆಗ್ತಾನೇ ಇದೆ. ಅದರಿಂದ ಈ ಸಮಸ್ಯೆ ಬಗೆಹರಬೇಕು ಅಷ್ಟೇ ನಮ್ಮ ಇದು ಏನು ಒಂದು ವಿಷಯ. ಆ್ಯಕ್ಚುಲಿ ಇದು ಈ ಮನೆ ಬಂದು ಗಾಂಧಿನಗರ ಕ್ಷೇತ್ರಕ್ಕೆ ಸೇರುತ್ತೆ, ರಾಯಪುರಂ ವಾರ್ಡ್ ಅಲ್ಲ ಸರ್. ಈ ದಿನೇಶ್ ಗುಂಡೂರಾವ್ ಸಾಹೇಬರು ನಮ್ಮ ನಾಯಕರು, ಅವರು ಕೂಡ ಕಳೆದ ಬಾರಿ ಇಲ್ಲೆಲ್ಲ ಬಂದು ಅವ್ರಿಗೆ ಪಾರ್ಕ್ ವೆಸ್ಟ್ ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರಂತೆ ಇದು ಮಾಡು ಅಂತ. ಅವ್ರ ಮಾತಕ್ಕೂ ಕೂಡ ಬೆಲೆ ಕೊಡದೆ ಇವರು ಕೆಲಸ ಇನ್ನೂ ಕೂಡ ಮಾಡ್ತಾ ಇಲ್ಲ ಅವರು. ನನಗೆ ಇವರು ಬಂದು ಹೇಳಿದಾಗ ನಾನು ಒಂದು 2-3 ಸಲ ಬಂದು ಇವರ ಸಮಸ್ಯೆನ ಬಗೆಹರಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆದರೂ ಕೂಡ ಅವರು ಯಾರ ಮಾತಿಗೂ ಕಿವಿ ಕೊಡ್ತಾ ಇಲ್ಲ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಅವರು. ಮತ್ತು ನಾನು ಇದನ್ನು ಸಮಸ್ಯೆನ ನಮ್ಮ ಜನಪ್ರಿಯ ನಾಯಕರಾದಂಥ BZ Zameer ಅಣ್ಣನವ್ರ ಹತ್ರ, ಏನು ಇವತ್ತು ಸಂಡೇ ಇದೆ, ಭಾನುವಾರ ಇದೆ, ನಾಳೆ ಈ ಸಮಸ್ಯೆನ ತೊಗೊಂಡು ಹೋಗ್ತೀನಿ. ಅವ್ರವರೆಗೂ ಈ ಸಮಸ್ಯೆ ಹೋಗಿಲ್ಲ, ನಾಳೆ ಈ ಸಮಸ್ಯೆನ ಅವ್ರ ಹತ್ರ ತೊಗೊಂಡು ಹೋಗ್ತೀನಿ, ಅವ್ರ ಕಡೆಯಿಂದ ನಾನು ಈ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಡೋಕ್ಕೆ ಈ ಕುಟುಂಬಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.